ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ.
ಮೇಲೆ ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅವರು ವಾಪಸ್ ತಗೊಂಡಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಪ್ಪತ್ತೇಳು ಜನ ಹಾಕಿರ್ತಕ್ಕಂಥ ನಾಮಿನೇಷನನ್ನು ಎಲ್ಲರೂ ವಾಪಸ್ ತೆಗೆದು ಐವತ್ತೊಂಬತ್ತು ಜನಕ್ಕೆ ಉಳಿದಂಥ ಸಂದರ್ಭದಲ್ಲಿ ನಮ್ಮ ಪಂಚಾಯತಿ, ರಾಗಳಿ ಪಂಚಾಯತಿ ವ್ಯಾಪ್ತಿ ಎಲ್ಲ ಮುಖಂಡರು ಸೇರಿ ಹನ್ನೆರಡು ಜನ ಆಯ್ಕೆ ಮಾಡಿದ್ರು.
ಪಿಳ್ಳಪ್ಪ ಅವರು ನಾಗರಾಜು ಅವ್ರನ್ನ ಅಧ್ಯಕ್ಷರಾಗಿ, ಮಂಜಣ್ಣನವರನ್ನ ಉಪಾಧ್ಯಕ್ಷರನ್ನಾಗಿ ಎಲ್ಲ.
ಅವ್ರ ಮಾರ್ಗದರ್ಶನದಲ್ಲಿ ಏನಾದರೂ ನನಗೆ ತಿಳುವಳಿಕೆ ಕೊಟ್ಟರೆ ಅವ್ರ ಮಾರ್ಗದರ್ಶನ ನಡೀತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಏಳಿಗೆಗಾಗಿ ಶ್ರಮಿಸೋದಕ್ಕಾಗಿ ಅವ್ರಿಗೆಲ್ಲರೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಕೃಷಿ ಪ್ರಧಾನವಾಗಿರುವಂತಹ ದೇಶ ಭಾರತ. ಇಲ್ಲಿ ಕೃಷಿಕನಿಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾದಂಥ ಸೌಲಭ್ಯಗಳು, ಅದೇ ರೀತಿಯಾಗಿ ರಿಯಾಯಿತಿಗಳು ಎಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಸಿಗ್ತಿಲ್ಲ. ಜೊತೆಗೆ ಎಲ್ಲವನ್ನು ಕೂಡ ಸರ್ಕಾರಗಳೇ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿಯೇ ಗ್ರಾಮೀಣ ಭಾಗಗಳಲ್ಲಿ ಇವತ್ತು ಕೂಡ ರೈತರ ಸೇವಾ ಸಹಕಾರ ಸಂಘಗಳು ಅತ್ಯಂತ ಚುರುಕಾಗಿ ಉತ್ಸಾಹದಿಂದ ಕೆಲಸವನ್ನ ಮಾಡ್ತಿವೆ. ಹಾಗಾಗಿ ಅದು ರೈತನಿಗೆ ಹೆಚ್ಚು ಅನುಕೂಲವನ್ನು ಕೂಡ ಮಾಡಿಕೊಡ್ತಾ ಇದೆ. ಆನೇಕಲ್ ತಾಲೂಕಿನಲ್ಲಿರುವಂತಹ ಎಲ್ಲ ವಿ ಎಸ್ ಎಸ್ ಎನ್ಗಳಲ್ಲಿ ಅತ್ಯುತ್ತಮವಾದಂತಹ ಕಾರ್ಯನಿರ್ವಹಣೆ ಆಗ್ತಾ ಇದೆ. ಇದೀಗ ಆನೇಕಲ್ ತಾಲೂಕಿನ ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘ ಮತ್ತು ರಾಗಿಹಳ್ಳಿ ಪಂಚಾಯಿತಿಯನ್ನು ಸೇರಿದಂತೆ ಈ ಒಂದು ರೈತರ ಸೇವಾ ಸಹಕಾರ ಸಂಘಕ್ಕೆ ಚುನಾವಣೆ ಆಯೋಜನೆಗೊಂಡಿತ್ತು. ಈ ಒಂದು ಚುನಾವಣೆ ಒಂದು ರೀತಿಯಾಗಿ ತೀವ್ರ ಕುತೂಹಲವನ್ನ ಕೆರಳಿಸಿತ್ತು. ಇದು ಮೇಲ್ನೋಟಕ್ಕೆ ಪಕ್ಷಾತೀತವಾಗಿದ್ರೂ ಕೂಡ ಒಳಗಡೆ ಒಂದಷ್ಟು ರಾಜಕೀಯ ದಾಳಗಳನ್ನ ಒಂದಷ್ಟು ಮುಖಂಡರುಗಳು ಉರುಳಿಸಿದ್ರು. ಇದೀಗ ಈ ಒಂದು ಬುಕ್ಕಸಾಗರ ರೈತರ ಸೇವಾ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಅನಿವಾರ್ಯವಾಗಿ ಪಿಳ್ಳಪ್ಪನವರನ್ನೇ ಎಲ್ಲ ನಿರ್ದೇಶಕರುಗಳು ಮತ್ತು ಸದಸ್ಯರುಗಳು ಆಯ್ಕೆ ಮಾಡಿಕೊಂಡಿದ್ದಾರೆ. ಆ ಮೂಲಕ ಪಿಳ್ಳಪ್ಪನವರು ಈ ಹಿಂದೆಯೂ ಕೂಡ ಕಲ್ಲುಬಾಳು ಪಂಚಾಯಿತಿಯಲ್ಲಿ ಅತ್ಯಂತ ಜವಾಬ್ದಾರಿಯಾಗಿ ಕೆಲಸವನ್ನು ನಿರ್ವಹಿಸಿದ್ರು. ಆ ಒಂದು ಕೆಲಸವನ್ನ ಗುರುತಿಸಿ ಈಗ ಅವರಿಗೆ ರೈತರ ಸೇವಾ ಸಹಕಾರ ಸಂಘದಲ್ಲೂ ಕೂಡ ಅಧ್ಯಕ್ಷರನ್ನಾಗಿಸಿದ್ದಾರೆ. ಉಪಾಧ್ಯಕ್ಷರಾಗಿ ಮಂಜುನಾಥ್ರವರನ್ನ ಆಯ್ಕೆ ಮಾಡಿದ್ದಾರೆ. ಇದು ಒಂದು ರೀತಿಯಾಗಿ ಈ ಒಂದು ರೈತರ ಸೇವಾ ಸಹಕಾರ ಸಂಘಕ್ಕೆ ಒಂದಷ್ಟು ಶಕ್ತಿಯನ್ನು ತುಂಬುವಂತ ಮತ್ತು ಇನ್ನಷ್ಟು ಅನೇಕ ರೀತಿಯಾದಂತಹ ಸವಾಲುಗಳು ಈ ಒಂದು ಬುಕ್ಕಸಾಗರ ರೈತರ ಸೇವಾ ಸಹಕಾರ ಸಂಘದಲ್ಲಿದೆ. ಇದನ್ನ ಮೇಲಕ್ಕೆ ತೆಗೆದುಕೊಂಡು ಬರಬೇಕು. ಈಗಾಗಲೇ ನಾಲ್ಕು ಶಾಖೆಗಳನ್ನ ಹೊಂದಿರುವಂತಹ ಈ ಒಂದು ಬುಕ್ಕಸಾಗರ ರೈತರ ಸೇವಾ ಸಹಕಾರ ಸಂಘವನ್ನ ಹಲವು ರೀತಿಯಾದಂತಹ ಸಮಸ್ಯೆಗಳು ಕಾಡ್ತಾ ಇದೆ. ಅದೆಲ್ಲವನ್ನು ಕೂಡ ನಿಭಾಯಿಸಬೇಕಾದಂತಹ ಜವಾಬ್ದಾರಿ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ದಂತೆ ಪಿಳ್ಳಪ್ಪ ಮತ್ತು ಮಂಜುನಾಥ್ರವರನ್ನ ಅಭಿನಂದಿಸಿದರು. ಇವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಹಾಗೆ ಈ ಒಂದು ಚುನಾವಣೆಯ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಮುಖಂಡರುಗಳು ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನು ಕೂಡ ನೋಡಿ ಬರೋಣ ಬನ್ನಿ.
ಸಹಕಾರ ಸಂಘ ನಿಯಮಿತ ಕಲ್ಲುಬಾಳು, ಜಿಗಣಿ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಐದು ಆರು ಸೊನ್ನೆ ಒಂದು ಸೊನ್ನೆ ಐದು. ಎಲ್ಲ ಸದಸ್ಯರಿಗೂ ಆಡ ಎಲ್ಲ ಸಂಪೂರ್ಣ ಸದಸ್ಯರಿಗೂ ಮತ್ತು ಆಡಳಿತ ಮಂಡಳಿಯ ಸದಸ್ಯರಿಗೂ ನನ್ನ ನಮಸ್ಕಾರಗಳು. ಇವತ್ತು ಪದಾಧಿಕಾರಿಗಳ ಚುನಾವಣೆ ಆಗಿದೆ. ಅದ್ರ ಫಲಿತಾಂಶನ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಇದರ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಚುನಾಯಿತರಾದ ನಿರ್ದೇಶಕರಲ್ಲಿ ಪದಾಧಿಕಾರಿಗಳಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಯಾದ ನಡವಳಿಗಳು. ಈ ಸಂಘಕ್ಕೆ ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆದಿದ್ದು, ಅವಿರೋಧವಾಗಿ ಚುನಾವಣೆ ನಡೆದಿದ್ದು, ಅದರಂತೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಮುಂದುವರೆದು ನಿಯಮಾನುಸಾರ ಆಡಳಿತ ಮಂಡಳಿ ನಿರ್ದೇಶಕರ ಪದಾವಧಿ ಪ್ರಾರಂಭವಾಗುವ ದಿನಾಂಕದಿಂದ ಮುಂದಿನ ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಅಂದ್ರೆ ಅಧ್ಯಕ್ಷರ ಮತ್ತೆ ಉಪಾಧ್ಯಕ್ಷರ ಚುನಾವಣೆಯು ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿದ್ದು.
ಅಣ್ಣ ಸ್ವಲ್ಪ ಬೆನ್ ತೋರಿಸ್ಬೇಡ್ರಿ ಅಣ್ಣ, ಒಂದ್ ಸ್ವಲ್ಪ ಸೈಡ್ ಬನ್ನಿ. ಮಂಜಣ್ಣ, ಪಿಲ್ಲಪ್ಪಣ ಅಣ್ಣ, ಹಾಗೆ ರೀ ಮೇಡಮ್, ಹಿಂಗೆ ಈ ಕಡೆ ಈ ಕಡೆ ಈ ಕಡೆ ಹಾಗೆ ಹಾಗೆ ಇಟ್ಕೊಳ್ಳಿ ಮೇಡಮ್, ಕೊಡ್ತಾರ ಥರ.
ಎಂ ನಾಗರಾಜ್ ಅವರು,
ನಿಂತ್ಕೊಂತೀರಿ ನೋಡ್ರೆ, ಇನ್ ಸ್ವಲ್ಪ ಬರ್ರಪ್ಪ.
ಮಲ್ಲೇಶ್ ಸಿ
ಹೀಗೆ ಬುಕ್ಕಸಾಗರ ರೈತರ ಸೇವಾ ಸಹಕಾರ ಸಂಘಕ್ಕೆ ಆಯೋಜನೆಗೊಂಡಿದ್ದಂತ ಈ ಒಂದು ಚುನಾವಣೆಯಲ್ಲಿ ಎಲ್ಲರೂ ಕೂಡ ಎಪ್ಪತ್ತೈದು ಜನ ಸದಸ್ಯರುಗಳು ನಾಮಪತ್ರಗಳನ್ನ ಸಲ್ಲಿಸಿದರು. ಕೊನೆಯಲ್ಲಿ ಎಲ್ಲರನ್ನೂ ಕೂಡ ಮನವೊಲಿಸಿ ಸುಮಾರು ಐವತ್ತೈದು ಜನಕ್ಕೆ ಈ ಒಂದು ನಾಮಪತ್ರಗಳ ಸಲ್ಲಿಕೆ ಅಂತಿಮ ಆಯಿತು. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಹನ್ನೆರಡು ಜನ ನಿರ್ದೇಶಕರುಗಳನ್ನ ಆಯ್ಕೆ ಮಾಡಿಕೊಂಡಿದ್ದರು. ಆ ನಂತರ ಇದೀಗ ಅವಿರೋಧವಾಗಿ ಬುಕ್ಕಸಾಗರ ರೈತರ ಸೇವಾ ಸಹಕಾರ ಸಂಘಕ್ಕೆ ಪಿಳ್ಳಪ್ಪನವರನ್ನ ಅಧ್ಯಕ್ಷರನ್ನಾಗಿಯೂ ಮಂಜುನಾಥ್ರವರನ್ನು ಉಪಾಧ್ಯಕ್ಷರನ್ನಾಗಿಯೂ ಕೂಡ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಆಮೇಲೆ ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅವರು ವಾಪಸ್ ತಗೊಂಡಿದ್ದಾರೆ, ಅವ್ರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಸಂಸ್ಥೆಯಲ್ಲಿ ನಾವು ನಾಗರಾಜಣ್ಣವರು ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀವಿ. ಅವ್ರ ಮಾರ್ಗದರ್ಶನದಲ್ಲಿ ಏನಾದರೂ ನನಗೆ ತಿಳುವಳಿಕೆ ಕೊಟ್ಟರೆ ಅವ್ರ ಮಾರ್ಗದರ್ಶನ ನಡೀತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಆಯ್ಕೆಯಾದಂಥ ನಿರ್ದೇಶಕರಿಗೂ ಮತ್ತು ನಮಗೆ ಸಹಕಾರ ಕೊಟ್ಟಂಥ ಎಲ್ರಿಗೂ ಸಹ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇನ್ನಿತರರು ಕೂಡ ಈ ಒಂದು ನೂತನವಾಗಿ ಆಯ್ಕೆಯಾಗಿರುವಂತಹ ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರಿಗೂ ಕೂಡ ಶುಭ ಹಾರೈಸಿದರು.
ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಸಂಘದ ವತಿಯಿಂದ ಇವತ್ತೆಲ್ಲರೂ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಸುಮಾರು ಎಪ್ಪತ್ತೇಳು ಜನ ಹಾಕಿರ್ತಕ್ಕಂಥ ನಾಮಿನೇಷನನ್ನು ಎಲ್ಲರೂ ವಾಪಸ್ ತೆಗೆದು ಐವತ್ತೊಂಬತ್ತು ಜನಕ್ಕೆ ಉಳಿದಂಥ ಸಂದರ್ಭದಲ್ಲಿ ನಮ್ಮ ಪಂಚಾಯತಿ ರಾಗಳಿ ಪಂಚಾಯತಿ ವ್ಯಾಪ್ತಿ ಎಲ್ಲ ಮುಖಂಡರು ಸೇರಿ ಹನ್ನೆರಡು ಜನ ಆಯ್ಕೆ ಮಾಡಿದ್ರು. ಅದು ನಮಗೆ ಕೊಟ್ಟಿರ್ತಕ್ಕಂಥ ಬಹು ಕೊಡುಗೆ ಅದು. ಇವತ್ತು ನಾವೇನು ಮಾಡಿದ್ವಿ, ಚುನಾವಣೆ ಬಂದಿದೆ ಅಂದರೆ ನಮ್ಮಲ್ಲಿ ಸವಾಲುಗಳಿದ್ದಾವೆ. ಮುಂದೆ ನಡಿಬೇಕಂತ ಕೆಲಸ ಕಾರ್ಯಗಳ ಬಗ್ಗೆ ನಾವೆಲ್ಲ ಸೇರಿ ನಿರ್ದೇಶಕರು ಹಿರಿಯರ ಮುಖಾಂತರ ನಾವೇನು ಮಾಡಿದ್ವಿ, ಇವತ್ತು ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಉದ್ದೇಶ ಏನಂತೇಳಿ, ನಮ್ಮ ಸಂಘ ಸಂಸ್ಥೆಗಳಲ್ಲಿ ಯಾವುದೇ ರಾಜಕಾರಣ ಇರಬಾರ್ದು, ಯಾವುದೇ ರೀತಿಯಾದಂಥ ಅವಿಶ್ವಾಸ ಇಲ್ಲದೆ ಸಹಕಾರ ಸಂಘ ಬೆಳಿಬೇಕಂತ ಉದ್ದೇಶದಲ್ಲಿ ನಾವು ಮಾಡಿದ್ದೀವಿ. ಇವತ್ತೇನು ನಮ್ಮ ಸಹಕಾರ ಸಂಘ ಇದೆ, ಇವತ್ತು ನಾಲ್ಕು ಬ್ರಾಂಚ್ಗಳಿದೆ. ಇವತ್ತು ಒಂದು ಕಲ್ಬಾಳದಲ್ಲಿ ಒಂದಿದೆ, ಹರಪನಹಳ್ಳಿ ಒಂದಿದೆ, ರಾಗಳಿ ಇದೆ, ಕೃಷ್ಣದೊಡ್ಡಿಲಿದೆ. ನಾಲ್ಕು ಬ್ರಾಂಚ್ಗಳಲ್ಲಿ ಇವತ್ತು ಸುಮಾರು ನಮ್ಮಲ್ಲಿ ಒಂದು ಎಂಟು ಜನರ ಹತ್ತು ಜನ ಇವರು ಮ್ಯಾನೇಜರ್ಸು, ವರ್ಕರ್ಸ್ ಎಲ್ಲ ಇದ್ದಾರೆ ಇವತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಸಂಘ ಸಹಕಾರ ಸಂಘದಲ್ಲಿ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಅತಿ ಉತ್ ಅತ್ಯುತ್ತಮವಾದಂಥ ಸಹಕಾರ ಸಂಘ ಅಂತೇಳಿ ನಾವು ಹೆಸರು ಸಹ ಪಡೆದಿದ್ದೀವಿ. ಇವತ್ತು ಈ ಸಂಘವನ್ನು ಸ್ವಲ್ಪ ಮೇಲಕ್ಕೆ ತೊಗೊಂಡೋಗ್ಬೇಕಂತೇಳಿ ಇವತ್ತು ನಾವೆಲ್ಲರೂ ಸಹ ಪಕ್ಷ ಭೇದ ಎಲ್ಲ ಮರೆತು ನಾವೆಲ್ಲ ನಿರ್ದೇಶಕರು ಮುಖಂಡರು ಸಮೇತವಾಗಿ ಇವತ್ತು ಬಿಲ್ಡಪ್ನವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ, ಮಂಜುನಾಥ್ರವ್ರನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದೀವಿ. ಎಲ್ಲ ನಮ್ಮ ನಿರ್ದೇಶಕರ ಒಗ್ಗಟ್ಟಿನಿಂದ ಇವತ್ತು ನಮ್ಮ ಸಂಸ್ಥೆ ಬೆಳೀಲಿ ಅಂತೇಳಿ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ತುಂಬ ವ್ಯವಸ್ಥಿತವಾಗಿ, ಅವಿರೋಧವಾಗಿ, ಪಕ್ಷಾತೀತವಾಗಿ ಮತ್ತು ಸಹಕಾರಿ ಮನೋಭಾವದಿಂದ ಎಲ್ಲ ನಿರ್ದೇಶಕರು ಒಗ್ಗೂಡಿ ಯಾವುದೇ ಒಂದು ವಿರೋಧ ಮತ್ತು ಭಿನ್ನಾಭಿಪ್ರಾಯಗಳಿಗೆ ಎಡೆ ಮಾಡಿಕೊಡದ ರೀತಿಯಲ್ಲಿ ಅವಿರೋಧವಾಗಿ ಇವತ್ತಿನ ದಿವಸ ಪಿಳ್ಳಪ್ಪ ಅವರು ನಾಗರಾಜು ಅವ್ರನ್ನ ಅಧ್ಯಕ್ಷರಾಗಿ ಮತ್ತು ಮಂಜಣ್ಣನವರನ್ನು ಉಪಾಧ್ಯಕ್ಷರನ್ನಾಗಿ ಎಲ್ಲ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೆ, ಈ ಭಾಗದ ಎಲ್ಲ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ರೈತ ಬಾಂಧವರಿಗೆ ಮತ್ತು ಎಲ್ಲ ನಾಗರಿಕ ಬಂಧುಗಳಿಗೆ ಮೊಟ್ಟ ಮೊದಲು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ದಿವಸ ಏನು ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘ ಇಡೀ ಆನೇಕಲ್ ತಾಲೂಕಿನಲ್ಲಿ ಬೆರಳೆಣಿಕೆಯಷ್ಟು ಮುಂಚೂಣಿಯಲ್ಲಿರ್ತಕ್ಕಂಥ, ಅಭಿವೃದ್ಧಿ ಹೊಂದಿರತಕ್ಕಂಥ ಸಹಕಾರ ಸಂಘಗಳಲ್ಲಿ ಬುಕ್ಕಸಾಗರ ಸಹಕಾರ ಸಂಘನೂ ಸಹ ಒಂದು. ಇಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ಒಂದು ಸಂಘ ಯಾವುದಾದ್ರು ಇದ್ದರೆ ಆನೇಕಲ್ ತಾಲೂಕು ಜಿಗಣಿ ಹೋಬಳಿನಲ್ಲಿ ಒಂದು ಆರು ವ್ಯವಸಾಯ ಸೇವಾ ಸಹಕಾರ ಸಂಘಗಳು, ಒಟ್ಟಾಗಿ ಹದಿಮೂರು ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಆನೇಕಲ್ ತಾಲೂಕಲ್ಲಿ ಬರುತ್ತೆ. ಅದರಲ್ಲಿ ಅತ್ಯುತ್ತಮವಾದಂಥ ಸಹಕಾರ ಸಂಘಗಳಲ್ಲಿ ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘ ಸಹ ಒಂದು ಅಂತ ಹೇಳ್ಬೋದು. ಇದರ ಹಿಂದೆ ಅನೇಕ ಜನ ಮುಖಂಡರು ಮತ್ತು ಜನಪ್ರತಿನಿಧಿಗಳು ಮತ್ತು ಇಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಆಡಳಿತ ಮಂಡಳಿಯ ಒಂದು ಸಿಬ್ಬಂದಿ ವರ್ಗದ ಪರಿಶ್ರಮ ಇದರ ಹಿಂದೆ ಇದೆ. ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸ್ತೇನೆ. ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥವರು ಈ ಒಂದು ಸಂಘದ ಹಳೆಯ ಒಂದು ಸದಸ್ಯರಾಗಿದ್ದು ಅವರಿಗೆ ಎಲ್ಲ ರೀತಿಯ ಪರಿಚಯ ಇದೆ ಈ ಒಂದು ಸಂಘದ ಬಗ್ಗೆ. ಈ ಒಂದು ಸಂಘವನ್ನು ಇನ್ನೂ ಅತ್ಯುನ್ನತ ರೀತಿಯಲ್ಲಿ ಉತ್ತಮ ಗುಣಮಟ್ಟದತ್ತ ಕೊಂಡೊಯ್ಯೋ ನಿಟ್ಟಿನಲ್ಲಿ ಅವರಿಗೆ ಭಗವಂತ ಒಳ್ಳೆಯ ಶಕ್ತಿಯನ್ನು ಕೊಡಲಿ. ಎಲ್ಲ ಗೌರವಾನ್ವಿತ ನಿರ್ದೇಶಕರು ಸಹಕಾರವನ್ನು ಕೊಟ್ಟು ಅಭಿವೃದ್ಧಿ ಪಥದತ್ತ ಸಾಗಲಿ ಅಂತ ಹೇಳ್ತಾ, ಮತ್ತು ಪಕ್ಷಾತೀತವಾಗಿ ಸಹಕಾರಿ ಧೋರಣೆಯಲ್ಲಿ ಇವತ್ತು ದಿವಸ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ಸಾಗರ ಕೋಆಪರೇಟಿವ್ ಸೊಸೈಟಿಯಿಂದ ನಮಗೆ ಉಪಾಧ್ಯಕ್ಷರಾಗಿ, ನಿರ್ದೇಶಕರಾಗಿ ಮತ್ತು ಉಪಾಧ್ಯಕ್ಷರಾಗಿ ಎಲ್ಲ ಸದಸ್ಯರು ಅವಕ ಅವಕಾಶ ಮಾಡಿಕೊಟ್ಟದಕ್ಕೆ ತುಂಬ ಧನ್ಯವಾದಗಳನ್ನು.
ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘದ ಸಂಘ ಹಾಗೂ ರಾಗಳ್ಳಿ ಗ್ರಾಮ ಪಂಚಾಯಿತಿಯ ಎರಡೂ ಪಂಚಾಯಿತಿಯಿಂದ ಹನ್ನೆರಡು ಜನ ನಿರ್ದೇಶಕರನ್ನು ಇವತ್ತು ಎರಡೂ ಗ್ರಾಮ ಪಂಚಾಯಿತಿಯವರು ಇನಾಮನಸಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ಕಲ್ಬಾಳು ಮತ್ತು ರಾಗಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಮುಖಂಡರಿಗೂ ಎಲ್ಲರಿಗೂ ನಾನು ವಂದನೆಗಳು ಹೇಳುತ್ತಾ, ಹಾಗೂ ನಮ್ಮ ಕಲ್ಬಾಳು ಗ್ರಾಮ ಪಂಚಾಯಿತಿಯ ಬುಕ್ಕಸಾಗರ ವ್ಯವಸಾಯ ಸಹಕಾರ ಸಂಘದ ಹನ್ನೆರಡು ಜನ ನಿರ್ದೇಶಕರಲ್ಲಿ ಇವತ್ತು ಅವಿರೋಧಕವಾಗಿ ಪಕ್ಷಭೇದ ಮರೆತು ಎಲ್ಲ ಯಾವುದೇ ಒಂದು ಪಕ್ಷ ಇಲ್ಲ ಇನ್ನೊಂದಿಲ್ಲ, ಎಲ್ಲ ಮುಖಂಡರು ಒಗ್ಗಟ್ಟಿನಿಂದ ಒಗ್ಗಟ್ಟು ಪ್ರದರ್ಶನ ಮಾಡಿ ಇವತ್ತು ಅಧ್ಯಕ್ಷರಾಗಿ ನಾಗರಾಜ್ ಪಿಳ್ಳಪ್ಪ ಅವ್ರನ್ನ, ಉಪಾಧ್ಯಕ್ಷರಾಗಿ ಮಂಜಣ್ಣವ್ರನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲ ಅವರೆಲ್ಲರಿಗೂ ಹಾಗೂ ಎಲ್ಲ ನಿರ್ದೇಶಕರಿಗೂ ಶುಭ ಕೋರುತ್ತಾ ನಾನು ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಹಕಾರ ಸಂಘದ ಅಧ್ಯಕ್ಷರಾಗಿ ಪಿಳ್ಳಪ್ಪಣ್ಣವರು, ಉಪಾಧ್ಯಕ್ಷರಾಗಿ ಆರ್ ಡಿ ಮಂಜಣ್ಣವ್ರಿಗೆ ಈ ಸಂದರ್ಭದಲ್ಲಿ ಶು ಶುಭ ಕೋರ್ತೇನೆ.
ಎಲ್ಲ ಅನ್ಸ್ಕೊಂಬಿಟ್ಟಾರೆ ಎಲ್ಲ.
ಇವತ್ತು ನನ್ನನ್ನು ಹಿಂದುಳಿದ ವರ್ಗ ಬಿ ಇದರಿಂದ ಅವಿರೋಧವಾಗಿ ಸಾರ್ವಜನಿಕರು ಆಯ್ಕೆ ಮಾಡಿದ್ದಾರೆ. ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸಂಸ್ಥೆಯ ಏಳಿಗೆಗಾಗಿ ಶ್ರಮಿಸೋದಕ್ಕಾಗಿ. ಅವ್ರಿಗೆಲ್ಲರೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಸಂಸ್ಥೆಯಲ್ಲಿ ಏನೇ ಏಳು ಬೀಳುಗಳಿರ್ಬೋದು ಅದನ್ನು ಸರಿ ಮಾಡಿಕೊಂಡು ಮುಂದೆ ಮುಂದಿನ ವರ್ಗಕ್ಕಾಗಿ, ಮುಂದಿನ ಪೀಳಿಗೆಗಾಗಿ ಸಂಸ್ಥೆ ಉಳಿಸುವಂಥ ಕೆಲಸ ಮಾಡ್ತೀನಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಯಾವುದೇ ಪಕ್ಷನ ಸಂಸ್ಥೆ ಒಳಗಡೆ ತಂದು ನಾನು ಆ ಪಕ್ಷದವನು ಈ ಪಕ್ಷದವನು ಅನ್ನೋ ಅಂತ ಇಟ್ಕೊಂಡು ಯಾವುದೇ ಕಾರಣಕ್ಕೂ ನಾನು ರಾಜಕಾರಣವನ್ನು ಸಂಸ್ಥೆ ಒಳಗಡೆ ಬೆರೆಸೋದಕ್ಕೆ ಯಾವತ್ತೂ ಪ್ರಯತ್ನ ಪಡಲ್ಲ. ಸಂಸ್ಥೆ ಅಂತ ಬಂದಾಗ ರಾಜಕಾರಣವನ್ನು ಗೇಟಿಂದ ಆಚೆ ಬಿಟ್ಟು ಬರುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಸಂಸ್ಥೆಯಲ್ಲಿ ಯಾವುದೇ ದುಂದು ವೆಚ್ಚ ಮಾಡ್ತಕ್ಕಂಥದ್ದಿರ್ಬೋದು, ಇನ್ನೊಂದಿರ್ಬೋದು, ಅಂಥವಕ್ಕೆಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಸೂಕ್ತ ಕ್ರಮ ತಗೊಳ್ತೀನಿ. ಹಾಗಾಗಿ ಸಂಸ್ಥೆನ ಉಳಿಸಿ ಬೆಳೆಸುವಂಥ ಕೆಲಸಕ್ಕೆ ಮುಂದಿನ ಕ್ರಮ ತಗೊಳ್ತೀನಿ.
ಒಟ್ಟಿನಲ್ಲಿ ಇದೀಗ ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದಂಥ ಪಿಳ್ಳಪ್ಪನವರ ಮೇಲೆ ಹಲವು ರೀತಿಯಾದಂಥ ಸವಾಲುಗಳಿದೆ. ನಾಲ್ಕು ಶಾಖೆಗಳನ್ನು ಹೊಂದಿರುವಂಥ ಬುಕ್ಕಸಾಗರ ರೈತರ ಸೇವಾ ಸಹಕಾರ ಸಂಘವನ್ನ ಇನ್ನಷ್ಟು ಮೇಲಕ್ಕೆ ಕೊಂಡೊಯ್ಯುವಂತ ಜವಾಬ್ದಾರಿಯು ಕೂಡ ಪಿಳ್ಳಪ್ಪನವರ ಮೇಲಿದೆ. ಪಿಳ್ಳಪ್ಪನವರು ಈ ಹಿಂದೆಯೂ ಕೂಡ ಕಲ್ಲುಬಾಳು ಪಂಚಾಯಿತಿಯಲ್ಲಿ ಉತ್ತಮವಾದಂಥ ಕೆಲಸವನ್ನ ಮಾಡಿದ್ರು ಎಂಬುದನ್ನು ಗುರುತಿಸಿ ಅವರನ್ನ ಅಧ್ಯಕ್ಷರನ್ನಾಗಿ ಮತ್ತೆ ಮಂಜುನಾಥ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಆ ಒಂದು ನಂಬಿಕೆಯನ್ನ ಅವರು ಉಳಿಸ್ಕೊಳ್ತಾರೆ ಎಂಬುದೇ ಎಲ್ಲರ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.